ಇಂಥ ಇಲ್ಲೇ ಯಾವುದೇ ಒಂದು ಸಮಾಜದಲ್ಲಿ ಯಾವುದೇ ಒಂದು ದೇಶದಲ್ಲಿ ಅಥವಾ ಯಾವುದೇ ಒಂದು ರಾಜ್ಯದಲ್ಲಿ ಇಂಥದ್ದು ಆಗಬಾರ್ದು ವಿಶೇಷವಾಗಿ ಇದು ಒಂದು ಇನ್ನೊಮ್ಮೆ ಆಕ್ಟ್ ನಾನು ವೈಯಕ್ತಿಕವಾಗಿ ಖಂಡಿನ್ಯೂ ಮಾಡ್ತೀನಿ ಈ ತರ ಉದಾಹರಣೆಗಳು ನಾನು ಬಹಳ ಕೊಡ್ಬೋದು ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ಹೋಗೋದಿಲ್ಲ ಯಾಕಂದ್ರೆ ಈ ಥರ ಇನ್ಸಿಡೆಂಟ್ಸ್ ಆದಾಗ ನಮ್ಮಲ್ಲಿ ಒಂದು ಸೆನ್ಸಿಟಿವ್ನೆಸ್ ಇರಬೇಕು ಇದರಲ್ಲಿ ಅವರು ಬೇರೆ ರೀತಿಯಾದಂಥ ನಿನ್ನೆ ತಾನೇ ಬೆಂಗಳೂರಿನಲ್ಲಿ ಕೂಡ ಇದೇ ರೀತಿಯಾದ ಒಂದು ಇನ್ಸಿಡೆಂಟ್ ಆಗಿದೆ ಈಗ ಅದನ್ನು ನಾನು ವಿಶ್ಲೇಷಣೆ ಮಾಡಿ ಬೈಫಿಕೇಶನ್ ಮಾಡಕ್ಕೆ ಹೋಗೋದಿಲ್ಲ ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಾನೂನು ಬರಬೇಕು ಇಂಥವ್ರು ಯಾರು ಮಾಡ್ತಾರೆ

ಈಗ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಬೇಕು ನಾನು ಕೊಡಬಾರ್ದು ಅಂತಿದ್ದೆ ಡ್ರಗ್ಸ್ ಶಿವ ನಿಮಿಷ ಡ್ರಗ್ಸ್ ಬರ್ಲಿಕ್ಕೆ ಅಲ್ಲ ಡ್ರಗ್ಸ್ ಬರ್ತಕ್ಕಂಥದ್ದು ಬರೀ ಸ್ಟೇಟ್ ಇಶ್ಯೂ ಅಲ್ಲ ಬೋಟ್ ಕೂಡ ಡ್ರಗ್ಸ್ ಬರ್ತದೆ ಸೊ ಅದ್ರ ಬಗ್ಗೆ ಚರ್ಚೆ ಮಾಡಿಸಿ ಈಗ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಗೆ ಡ್ರಗ್ಸ್ ಗೆ ಕನೆಕ್ಟ್ ಮಾಡಿ ಮಾತನಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಸರಿ ಅದು ಇವಾಗ ಬಹಳ ದಿವಸ ಅಡ್ರೆಸ್ ಮಾಡ್ತಾ ಇದೀವಲ್ಲ ಇಟ್ಸ್ ಎ ಯೂನಿವರ್ಸಲ್ ಥೇರಿ ಇದೆ ಐ ಪಿ ಎಲ್ ಬೆಟ್ಟಿಂಗ್ ಥೇರಿ ಇದೆ ಡ್ರಗ್ಸ್ ಇದೆ ಅದಕ್ಕಿದ ಲಿಂಕ್ ಮಾಡೋದು ಬೇಡ ಇಟ್ ಇಸ್ ನಾಟ್ ಡೈವರ್ಟೆಡ್ ಐ ಆಮ್ ವೆರಿ ಶ್ಯೂರ್ ಬಟ್ ಮುಂದ್ ಬರ್ತಕ್ಕಂತಗಳಲ್ಲಿ ಒಂದು ಎನ್‌ಕೌಂಟರ್ ಅಂತ ಕಾನೂನೇ ಬಂದ್ಬಿಡ್ಬೇಕು ಯಾರೇ ಈ ರೀತಿ ಮಾಡಿದ್ರೆ ದಿಸ್ ಷುಡ್ ಬಿ ಈಗ ಅಂದ್ರೆ ಈ ಎನ್‌ಕೌಂಟರ್ ತಂದ್ಬಿಟ್ರೆ ಆಯ್ತಲ್ಲ ಬುಲ್ಡೋಸರ್ ಹಾಕಬೇಕು ಬೋಲ್ಡೋಜರ್ ರಾಜ್ಯದಲ್ಲಿ ಕಾಂಗ್ರೆಸ್ ಆದ ಈ ರೀತಿ ಪ್ರಚೋದನೆ ಸಿಗ್ತಾ ಇದೆ ತೃಷ್ಟೀಕರಣದಲ್ಲಿ ಇಂತ ಎಲ್ಲಾ ಈಗ ನಾನು ಅಂತ ಆರೋಪ ಕೇಳಬರೋ ನಾನು ಈಗ ಸ್ಟಾಟಿಸ್ಟಿಕ್ಸ್ ಕೊಟ್ಬಿಡ್ಬಹುದು ಸ್ಟಾಟಿಸ್ಟಿಕ್ಸ್ ಕೊಡ್ಬಹುದು ಕೊಟ್ರು ಸರಿಯಾಗೋದಲ್ಲ ಬಂದ್ರೆ ಇನ್ಸಿಡೆಂಟ್ ಬೇರೆ ಇದೆ ಈರ್ಗ್ ಇನ್ಸಿಡೆಂಟ್ ಕಿನ್ನ ಜಾಸ್ತಿ ಇದನ್ನ ಪೊಲಿಟಿಸೈಸ್ ಮಾಡ್ಬೇಕಂಬ ಉದ್ದೇಶ ಇದೆ ಇನ್ಸಿಡೆಂಟ್ ಇರ್ತಕ್ಕಂಥದ್ದು ವಿಷಯ ಡಾ ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಇರಬೇಕು ಈ ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಬಿಟ್ಟಿದ್ದು ಇಶ್ಯೂ ತೊಗೊಂಡು ಪೊಲಿಟಿಕ್ಸ್ ಮಾಡಕ್ ನಾನು ಹೋಗಿ ಬರಲ್ಲ ಅದ್ ನಾನು ಮಾತನಾಡಕ್ಕಾಗಲ್ಲ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಇವತ್ತು ಬೊಮ್ಮಾಯಿ ಅವರು ಹಾಗೆ ಪ್ರಮೋದ್ ಮುತಾಲಿಕ್ ಅವರು ಎಲ್ಲ ಹೇಳಿದ್ ಒಂದೇ ಲವ್ ಜಿ ಯಾದ್ ಹೆಂಗಲ್ ಇದೆ ಹುಡುಗಿಯನ್ನ ಡೈವರ್ಟ್ ಮಾಡಬೇಕು ಪ್ರೀತಿಸಿ ಅಂತೇಳಿ ಪ್ರಯತ್ನ ಮಾಡಿದ್ರು ಆಗದಿದ್ದಕ್ಕೆ ಕೊಲೆ ಮಾಡಿದ್ರು ಎಸ್ ಐ ಟಿ ತನಿಖೆಗೆ ವಾಪಸ್ಸಿ ಅಂತ ಕೇಳ್ತಾ ಇದಾರೆ ಈಗ ತನಿಖೆ ಬಗ್ಗೆ ಅದನ್ನೆಲ್ಲ ಮುಂದೆ ಮಾತನಾಡೋಣ ಈಗ ಅವ್ರ ಕಮೆಂಟ್ಸ್ ಏನಿದೆ ಲವ್ ಜಿಹಾದ್ ಅಂತಕ್ಕಂಥ ಕಮೆಂಟ್ ಇದೆ ಇದನ್ನೇನು ಅರ್ಥ ಏನು ಸೊ ಈ ಥರದ್ದು ಭಾಳ ಇನ್ಸಿಡೆಂಟ್ಸ್ ಎಲ್ಲ ಸಮಾಜದಲ್ಲಿ ಆಗ್ತಾವ ಈಗ ಬಂದಿರ್ತಕ್ಕಂಥದ್ದು ನಿಮಗೆ ಗೊತ್ತಿದೆ ಐ ಡೋಂಟ್ ವಾಂಟ್ ಟು ಕ್ರಾಸ್ ದ ಲೈನ್ ಎನ್ ಸ್ಪೀರ್ ಯಾಕಂದ್ರೆ ಈಗ ಬಂದಿರತಕ್ಕಂಥ ಇಶ್ಯೂ ಸಾಂತ್ವನ ಆಗ್ಬೇಕು ಫ್ಯಾಮಿಲಿಗೆ ಯಾರ್ ತಪ್ಪಿದ್ರು ಅವನಿಗೆ ಕಠಿಣ ಕ್ರಮ ಆಗ್ಬೇಕು ಶಿಕ್ಷೆ ಅದನ್ನ ಆಗ್ಬೇಕಂತ ಏನ್ ಸರ್ ಒಂದು ಸಮುದಾಯಕ್ಕೆ ಈ ರೀತಿ ಕ್ರೈಮ್ ಮಾಡ್ಲಿಕ್ಕೆ ಪ್ರಚೋದನೆ ಕೊಡ್ತಾ ಇರೋದಕ್ಕೆ ಕಾರಣ ಯಾಕೆ ಮಾಡ್ಬೇಕಂತದ್ದು ಇವತ್ತು ಸುಮ್ಮನೆ ಹೇಳ ನಿಮಗೆ ರಿಪೋರ್ಟ್ ಎನ್ ಆರ್ ಬಿ ರಿಪೋರ್ಟ್ ನೋಡಿದ್ರೆ